ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಮುಖ್ಯವಾದ ಪ್ರಶ್ನೆ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ನನ್ನ ತುಂಬ ಹಳೆಯ ವಿಡಿಯೋದಲ್ಲಿ ತೃತೀಯ ಬಿ ಎ ರಾಜ್ಯಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳನ್ನು ಹಾಕಿದ್ದೇನೆ. ಇವತ್ತು ಆರಂಭದಿಂದ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನಾನು ಬರೆದಿರುವಂಥ ಐದು ಅಂಕದ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ಇಲ್ಲಿ ಬರೆದಿಟ್ಟಿರುವಂಥದ್ದು. ಬ್ಲಾಕ್ ಒಂದರಲ್ಲಿ ನೀವು ಯಾವ ವಿಷಯಗಳನ್ನು ಓದಬೇಕು ಅಂದರೆ, ಸಂವಿಧಾನದ ರಚನೆಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಸಂವಿಧಾನದ ರಚನೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ನಂತರ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಕೇಳಿದ್ದಾರೆ. ಇದು ನೋಡಿ, ಸಂವಿಧಾನದ ಲಕ್ಷಣಗಳನ್ನು ನಾನು ಪ್ರತಿ ರಾಜ್ಯಶಾಸ್ತ್ರದ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡುವಂಥದ್ದು. ಪ್ರಥಮ ಬಿ ಎ ರಾಜ್ಯಶಾಸ್ತ್ರದವರಿಗೆ, ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದವರಿಗೆ, ತೃತೀಯ ಬಿ ಎ ರಾಜ್ಯಶಾಸ್ತ್ರದವರು ಮೂರು ವರ್ಷವೂ ಕೂಡ ಸಂವಿಧಾನದ ಲಕ್ಷಣಗಳು ಕೇಳುವಂತಹ ಪ್ರಶ್ನೆ. ಮೂರು ವರ್ಷಗಳಲ್ಲಿಯೂ ಕೂಡ ಭಾರತ ಸಂವಿಧಾನ ಮತ್ತು ಇತರ ದೇಶಗಳ ಸಂವಿಧಾನ ಎನ್ನುವಂತಹ ಪ್ರಶ್ನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅದನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಯಾವಾಗ ನೀವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಸಂವಿಧಾನದ ಲಕ್ಷಣವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸರಿಯಾಗಿ ಅದನ್ನು ಕಲಿತ್ರೆ ನಿಮಗೆ ದ್ವಿತೀಯ ವರ್ಷಕ್ಕೆ, ಎರಡನೇ ವರ್ಷಕ್ಕೆ ಕೂಡ ರಾಜ್ಯಶಾಸ್ತ್ರದಲ್ಲಿ ಅದು ಬರುವಂಥ ವಿಚಾರ, ತೃತೀಯ ವರ್ಷದಲ್ಲೂ ಕೂಡ ಬರುವಂಥ ವಿಚಾರ. ಆದ್ದರಿಂದ ಒಮ್ಮೆ ಸರಿಯಾಗಿ ಕಲಿತ್ರೆ ಮತ್ತೊಮ್ಮೆ ಓದಬೇಕಾದ್ರೆ ಅದು ನಿಮಗೆ ನೆನಪಿಗೆ ಬರ್ತದೆ. ಒಂದೆರಡು ಬಾರಿ ಓದಿದಾಗ ಸರಿಯಾಗಿ ನೆನಪಲ್ಲಿ ಉಳಿ ಉಳಿತದೆ. ಆದ್ದರಿಂದ ಭಾರತ ಸಂವಿಧಾನದ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಇನ್ನು ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಇದು ಕೂಡ ಹಾಗೆ. ಮೂಲಭೂತ ಹಕ್ಕುಗಳನ್ನು ಮತ್ತು ಕರ್ತವ್ಯಗಳನ್ನು ನಾವು ಸರಿಯಾಗಿ ಕಲಿಯಬೇಕು. ಪ್ರಥಮ ವರ್ಷ, ದ್ವಿತೀಯ ವರ್ಷ, ತೃತೀಯ ವರ್ಷದಲ್ಲಿ ಮೂರು ವರ್ಷದಲ್ಲಿಯೂ ಕೂಡ ರಾಜ್ಯಶಾಸ್ತ್ರದಲ್ಲಿರುವಂತಹ ಒಂದು ಭಾಗ, ಒಂದು ವಿಷಯ ಅಂದರೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಇವುಗಳ ಪಾಯಿಂಟ್ಸ್ಗಳನ್ನು ಕೂಡ ಹಾಗೆ ಸರಿಯಾಗಿ ಕಲ್ತ್ಕೊಳ್ಬೇಕು. ರಾಜ್ಯನೀತಿಯ ನಿರ್ದೇಶನಗಳ ತತ್ವಗಳು, ಅದರ ಬಗ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತದೆ. ಭಾರತ ಸಂಯುಕ್ತ ವ್ಯವಸ್ಥೆಯೇ ಎರಡು ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ವಿಚಾರಗಳು. ಇದೆಲ್ಲ ಐದು ಅಂಕಕ್ಕೆ ಬಂದಿರುವಂಥದ್ದು. ಮ್ಯಾಂಡಮಸ್ ರಿಟ್, ಇದು ನಾನು ಇಲ್ಲಿ ಐದು ಅಂಕದ ಪ್ರಶ್ನೆ ಅಂತ ಬರೆದೇನೆ. ನೀವು ಓದ್ತಾ ಹೋಗಬೇಕಾದ್ರೆ ಈ ಪ್ರಶ್ನೆಗಳು ಬಂದಾಗ ಆ ಒಂದು ಪ್ರಶ್ನೆಗಳ ವಿವರಣೆಯನ್ನು ಸರಿಯಾಗಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ಐದು ಅಂಕದ ಪ್ರಶ್ನೆಗಳು ಯಾವಾಗಲೂ ಒಂದು ಸಣ್ಣ ವರ್ಡ್ನಲ್ಲಿ ಅವರು ಕೊಟ್ಟಾಗ ಆ ವಿಚಾರ ನಿಮಗೆ ಏನಂತ ಒಂದು ಸ್ವಲ್ಪ ಗೊತ್ತಿದ್ದರೆ ಸಾಕು, ನಮಗೆ ಒಂದೂವರೆ ಪುಟದಷ್ಟು ಬರಲಿಕ್ಕೆ ಸಾಧ್ಯ ಆಗ್ತದೆ. ಮ್ಯಾಂಡಮಸ್ ರಿಟ್ ಬಗ್ಗೆ ತಿಳಿಸಿದ್ದಾರೆ. ಸಂವಿಧಾನ ತಿದ್ದುಪಡಿಯ ವಿಧಾನಗಳು ಹೇಗೆ ಅಂತ ಕೇಳಿದ್ದಾರೆ. ಒತ್ತಡ ಗುಂಪುಗಳ ಕಾರ್ಯಗಳು, ನ್ಯಾಯಿಕ ವಿಮರ್ಶೆಯ ಬಗ್ಗೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇದೆಲ್ಲವೂ ಕೂಡ ಐದು ಅಂಕಕ್ಕೆ ಕೇಳಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ.
ಇವಿಷ್ಟು ಬ್ಲಾಕ್ ಒಂದರಲ್ಲಿ ಕೇಳುವಂತಹ ಪ್ರಶ್ನೆಗಳು. ನಾವು ಓದ್ತಾ ಓದ್ತಾ ಎಷ್ಟು ಪ್ರಶ್ನೆಗಳನ್ನು ಕಲೀಲಿಕ್ಕೆ ಸಾಧ್ಯವೋ ಅಷ್ಟನ್ನು ಕಲಿತಾ ಹೋಗುವ. ಒಂದು ವಿಡಿಯೋದಲ್ಲಿ ಸಾಧ್ಯ ಆಗಲಿ ಆಗದಿದ್ದರೆ ನಾವು ಮತ್ತೊಂದು ವಿಡಿಯೋವನ್ನು ಕೂಡ ಮಾಡುವ. ಇದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಆಗಿರುವಂಥದ್ದು. ರಾಜ್ಯಶಾಸ್ತ್ರ ತೃತೀಯ ಬಿ ಎ ರಾಜ್ಯಶಾಸ್ತ್ರದ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳಿದ್ದೀರಾ. ಖಂಡಿತವಾಗಿಯೂ ನನಗೆ ಎಷ್ಟು ಸಾಧ್ಯವೋ ಅದನ್ನು ನಾನು ನಿಮ್ಮ ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ನನಗೆ ಏನೆಲ್ಲ ವಿಚಾರಗಳು ಗೊತ್ತಿದೆಯೋ, ಯಾವ ರೀತಿ ಅದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗೆ ಇವುಗಳನ್ನೆಲ್ಲ ನಾನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ಪ್ಲೇ ಲಿಸ್ಟಲ್ಲಿ ನೀವು ಸರ್ಚ್ ಮಾಡಿ, ನೀವು ಪ್ರಥಮ ವರ್ಷದವರು, ದ್ವಿತೀಯ ವರ್ಷ ಬಿ ಎ ಹಾಗೆ ತೃತೀಯ ವರ್ಷದವರಾಗಿದ್ದರೆ ಅದನ್ನು ಪ್ಲೇ ಲಿಸ್ಟಲ್ಲಿ ನೋಡಿದಾಗ ಆ ಲಿಸ್ಟ್ ಒಳಗೆ ಆ ವಿಚಾರಗಳಿರ್ತದೆ. ಕೆಲವೊಂದು ವಿಡಿಯೋಗಳನ್ನು ನಾನು ಅದಕ್ಕೆ ಆ್ಯಡ್ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕೆಲವೊಂದು ನಾನು ನನಗೆ ಸಮಯಾವಕಾಶ ಇದ್ದಾಗ ಅದನ್ನು ಪ್ಲೇ ಲಿಸ್ಟಲ್ಲಿ ಹಾಕಿ ಇರ್ತೇನೆ. ಹಾಗೆ ಈ ತೃತೀಯ ಬಿ ಎ ಅವರಿಗೂ ಕೂಡ ಇರುವಂತಹ ವಿಚಾರಗಳನ್ನು, ತೃತೀಯ ಬಿ ಎ ಅವರಿಗೆ ಬೇಕಾಗಿರುವಂತಹ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಹಾಗೂ ಇತಿಹಾಸ, ನಾನು ಕಲ್ತಿರುವಂಥ ವಿಚಾರಗಳನ್ನಷ್ಟೇ ನಾನು ವಿಡಿಯೋವನ್ನು ಮಾಡಲಿಕ್ಕೆ ಸಾಧ್ಯ ಸ್ನೇಹಿತರೆ. ಅದರಿಂದ ನಾನು ತೆಗೆದುಕೊಂಡಿರುವಂತಹ ವಿಚಾರ ತೃತೀಯ ಬಿ ಎಗೆ ಬಂದಾಗ ಸಮಾಜಶಾಸ್ತ್ರದಲ್ಲಿ ಮೂರು ವಿಭಾಗ, ರಾಜ್ಯಶಾಸ್ತ್ರದಲ್ಲಿ ಮೂರು ವಿಭಾಗ, ಇತಿಹಾಸದಲ್ಲಿ ಮೂರು ವಿಭಾಗ. ಅದರಿಂದ ಅವುಗಳನ್ನಷ್ಟೇ ನಾನು ಮಾಡ್ತಾ ಹೋಗುವಂಥದ್ದು. ನಾನು ಯಾವ ವಿಷಯವನ್ನು ಕಲ್ತಿದ್ದೇನೋ ಅದನ್ನೇ ನಿಮಗೂ ಕೂಡ ಹೇಳಿಕೊಡ್ತಾ ಇದ್ದೇನೆ. ತುಂಬ ಜನ ಕೇಳಿದರೆ ಇಕನಾಮಿಕ್ಸನ್ನು ಮಾಡಿಕೊಡಿ ಅಂತ. ನಾನು ಇಕನಾಮಿಕ್ಸ್ ಸಬ್ಜೆಕ್ಟನ್ನು ತೆಗೆದುಕೊಳ್ಳಲಿಲ್ಲ, ಆದ್ದರಿಂದ ಅದನ್ನು ಮಾಡಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆಯೇ ಅಷ್ಟು ತುಂಬಾ ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಗಳು ವಿಡಿಯೋ ಮಾಡಿದ್ದೇನೆ. ಅದು ಪ್ರಥಮ ಬಿ ಎ ಇಕನಾಮಿಕ್ಸ್ ಮತ್ತು ದ್ವಿತೀಯ ಬಿ ಎ ಇಕನಾಮಿಕ್ಸನ್ನು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಅದನ್ನು ನೋಡ್ಕೊಳ್ಳಿ, ಪ್ಲೇ ಲಿಸ್ಟಲ್ಲಿ ಕೂಡ ಇದೆ. ಹಾಗೆಯೇ ಇಲ್ಲಿ ನಾನು ಇಕನಾಮಿಕ್ಸ್ ಸಬ್ಜೆಕ್ಟನ್ನು ತಗೊಳ್ಳಿಲ್ಲ, ಹಾಗೆ ಅದನ್ನು ನಾನು ಓದ್ಕೊಳ್ಳಿಲ್ಲ. ಅದರಿಂದ ನನ್ನ ಹತ್ರ ಪುಸ್ತಕ ಕೂಡ ಇಲ್ಲದಿರುವುದರಿಂದ ನನಗೆ ಅದನ್ನು ವಿವರಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಾನು ಕಲಿಯದಿರುವಂಥ ವಿಚಾರವನ್ನು ನಿಮಗೆ ನಾನು ತಿಳಿಸ್ಕೊಟ್ಟಿರೋದು ತಪ್ಪಾಗ್ತದೆ ಎನ್ನುವಂಥ ಒಂದು ನನ್ನ ಮನೋಭಾವನೆ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಪುಸ್ತಕಗಳು ಸಿಕ್ಕಿದರೆ ಅದನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇವತ್ತು ನಾವು ರಾಜ್ಯಶಾಸ್ತ್ರ ತೃತೀಯ ಬಿ ಎ ರಾಜ್ಯಶಾಸ್ತ್ರವನ್ನು ನೋಡ್ತಾ ಹೋಗುವ. ಒಂದು ವಿಡಿಯೋದಲ್ಲಿ ಎಷ್ಟು ಸಾಧ್ಯವೋ ಅವುಗಳನ್ನೆಲ್ಲ ನೋಡ್ಕೊಂಡು ಹೋಗುವ. ಸಂವಿಧಾನದ ರಚನೆ. ಈ ಸಂವಿಧಾನದ ರಚನೆ ಐದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, ಈ ಒಂದು ಪುಟದಲ್ಲಿ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ನೋಡಿ, ಐದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಐದು ಪಾಯಿಂಟ್ಸ್ಗಳನ್ನು ಇಲ್ಲೇ ಓದ್ಕೊಳ್ಳಿ, ಇಲ್ಲಿಯೇ ಕಲ್ತುಕೊಳ್ಳಿ. ಸಂವಿಧಾನ ರಚನೆಯಲ್ಲಿ ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ರಚಿಸಲ್ಪಟ್ಟ ಸಂವಿಧಾನದ ಬೇಡಿಕೆಗಳು, ಭಾರತ ಸಂವಿಧಾನದ ರಾಜ್ಯಾಂಗದ ಸಭೆ, ಸಂವಿಧಾನದ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆಗಳು, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು, ಸಂವಿಧಾನದ ರಾಜ್ಯಾಂಗ ಸಭೆಯ ಟೀಕೆಗಳು. ಇವಿಷ್ಟು ಪಾಯಿಂಟ್ಸ್ ಸಂವಿಧಾನದ ರಚನೆಯಲ್ಲಿ ಬರಬೇಕಾದಂತಹ ಪಾಯಿಂಟ್ಸ್. ನಾವು ಇಲ್ಲಿ ಸರಿಯಾಗಿ ಅದನ್ನು ಕಲ್ತ್ಕೊಳ್ಳಿ. ಅರ್ಥ ಮಾಡಿಕೊಂಡು ಕಲಿಯು ನೀವು ಕಲಿತೀರಿ ಅಂತಂದರೆ ಅರ್ಥ ಮಾಡಿಕೊಂಡು ಕಲಿಯಿರಿ, ಇಲ್ಲದಿದ್ದರೆ ಬಾಯಿ ಪಾಠ ಮಾಡಿ ಆದರೂ ಕೂಡ ಅದರ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಆರಂಭದಲ್ಲಿ ಅದರ ಪೀಠಿಕೆ, ಅದರ ವಿಚಾರ ಎನ್ನುವಂಥದ್ದನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ಳಿ. ಪುಟ ಸಂಖ್ಯೆ ಎರಡರಲ್ಲಿದೆ ನೋಡಿ. ಸಂವಿಧಾನ ರಾಷ್ಟ್ರದ ಆಡಳಿತ ವ್ಯವಸ್ಥೆಗೆ ಮೂಲಾಧಾರವಾಗಿರುವಂಥದ್ದು. ಸಂವಿಧಾನ ಅಂದರೆ ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ. ಸಂವಿಧಾನ ಅಂದರೆ ಏನು? ಅದು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಈ ಸಂವಿಧಾನ ಎನ್ನುವಂಥದ್ದು ಸ್ಥಾಪಿಸುವುದು, ರಚಿಸುವುದು, ಸಂಯೋಜಿಸುವುದು, ಇದೆಲ್ಲ ವಿಚಾರಗಳು ಬರುವಂಥ ಸಂವಿಧಾನ. ನಮ್ಮ ಸರಕಾರ, ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ ಎನ್ನುವಂಥ ವಿಚಾರ ನಿಮಗೆ ಗೊತ್ತಿರಬೇಕು. ಅದಾದ ನಂತರ ಸಂವಿಧಾನ ರಚನೆಯನ್ನು ಹೇಗೆ ಮಾಡ್ತಾರೆ ಅಂತ ಕೇಳಿದಾಗ ಮೊದಲಿಗೆ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದಾದ ನಂತರ ಅದರೊಳಗಿರುವಂಥ ವಿಚಾರಗಳನ್ನು ನಾನಿಲ್ಲಿ ಕೆಲವೊಂದನ್ನು ಅಂಡರ್ಲೈನ್ ಮಾಡಿಕೊಂಡಿದ್ದೇನೆ, ಅದನ್ನು ಓದ್ಕೊಳ್ಳಿ. ಇದರಲ್ಲಿರುವಂಥ ಮೂರು ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳುವಂಥದ್ದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ಓದ್ಕೊಳ್ಬೇಕು. ಇದರಲ್ಲಿ ಇರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ತುಂಬ ಉದ್ದವಿರುವಂತಹ ಪಾಯಿಂಟ್ಸ್ಗಳನ್ನು ಸ್ವಲ್ಪ ಅದನ್ನು ಈ ರೀತಿಯ ಒಂದು ಕೊಮಗಳನ್ನು ಹಾಕಿ ನಂತರ ಓದ್ಕೊಳ್ಳಿ, ಆಗ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ಈ ಸಂವಿಧಾನ ರಚನೆ ಮಾಡಬೇಕಾದ್ರೆ ಸಂವಿಧಾನದ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ, ಸಂವಿಧಾನದ ರಾಜ್ಯಾಂಗ ಸಭೆಯಿಂದಲೇ ಅದನ್ನು ರಚಿಸಬೇಕೆನ್ನುವಂಥ ಬೇಡಿಕೆ ಇದೆ. ಅದರಲ್ಲಿ ಸಂ ಎರಡು ಪಾಯಿಂಟ್ಸ್ಗಳು, ಕ್ರಿಪ್ಸ್ ಮಿಷನ್ ಮತ್ತು ಕ್ಯಾಬಿನೆಟ್ ಮಿಷನ್ನ ಯೋಜನೆಗಳು. ನೀವು ಓದಬೇಕಾದ್ರೆ ಸ್ನೇಹಿತರೆ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಓದ್ಕೊಳ್ಳಿ, ಅದ ನಂತರ ಅದರ ವಿವರಣೆಗಳು ಏನಿದೆ ಎನ್ನುವಂಥದ್ದನ್ನು ನೋಡಿಕೊಳ್ಳಿ. ಆರಂಭದಲ್ಲಿಯೇ ಜೊತೆ ಜೊತೆಯಾಗಿ ವಿವರಣೆಯನ್ನು ನೋಡಿಕೊಂಡ್ರೆ ಬೇಗ ಬೇಗ ಓದಿ ಆಗೋದಿಲ್ಲ. ಯಾವಾಗ ನೀವು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತಿರೋ ಅದ ನಂತರ ಪಾಯಿಂಟ್ಸ್ಗಳು ಸರಿಯಾಗಿ ಬಂದ ನಂತರ, ನಿಮಗೆ ಉತ್ತರಗಳು ಸರಿಯಾಗಿ ಬಂದ ನಂತರ ಅದರ ವಿವರಣೆಯನ್ನು ಏನಿದೆ ಎನ್ನುವಂಥದ್ದು ನೋಡಿದರೆ ಬೇಗ ನಿಮಗೆ ಅದು ಮನಸ್ಸಲ್ಲಿ ಉಳಿತದೆ ಮತ್ತು ಬೇಗ ಓದಿ ಕೂಡ ಆಗ್ತದೆ. ಎರಡನೇ ಪಾಯಿಂಟ್, ಭಾರತ ಸಂವಿಧಾನದ ರಾಜ್ಯಾಂಗದ ಸಭೆ, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆಗಳು, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು, ಸಂವಿಧಾನದ ರಾಜ್ಯಾಂಗ ಸಭೆಯ ಟೀಕೆಗಳು. ಕೆಲವೊಂದು ಟೀಕೆಗಳು ಸಂವಿಧಾನವನ್ನು ರಚನೆಯನ್ನು ಮಾಡಬೇಕಾದ್ರೆ ಕೆಲವೊಂದು ಕಾರ್ಯಗಳೆಲ್ಲ ಇರ್ತದೆ, ಅದಾದ ನಂತರ ಕೆಲವೊಂದು ಟೀಕೆಗಳು ಕೂಡ ಬರ್ತದೆ. ಕಾಂಗ್ರೆಸ್ ಸರ್ವಾಧಿಕಾರತ್ವ, ಸಾರ್ವಭೌಮ ಸಭೆಯಾಗಿತ್ತು, ಒಂದು ಸಾರ್ ಹಿಂದೂ ಸಾರ್ವಭೌಮ ಹೊಂದಿದ ಸಭೆ, ಪ್ರತಿ ಪ್ರಾತಿನಿಧ್ಯ ಇಲ್ಲದ ಸಭೆ, ಕಾನೂನು ತಜ್ಞರ ಸಾರ್ವಭೌಮತೆ, ಈ ರೀತಿಯ ಕೆಲವೊಂದು ಟೀಕೆಗಳು ಬಂದಿರುವಂಥದ್ದನ್ನು ಕಾಣ್ಬೋದು. ಇನ್ನು ಘಟಕ ಎರಡರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಇದನ್ನು ಕೂಡ ಹಾಗೆ ಆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಕಲಿಯಿರಿ ಅಥವಾ ಬಾಯ್ಪಾಠ ಮಾಡಿ ಆದರೂ ಕಲಿಯಿರಿ ಸ್ನೇಹಿತರೆ. ಲಿಖಿತ ಸಂವಿಧಾನ, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತತೆ, ಏಕಾತ್ಮಕ ಪದ್ಧತಿಯ ಲಕ್ಷಣ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಭಾರತ ಸಂವಿಧಾನದಲ್ಲಿ ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯ ನ್ಯಾಯಾಂಗ ವ್ಯವಸ್ಥೆ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕರ ಮತದಾನದ ಪದ್ಧತಿ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ. ಈ ಎಲ್ಲ ಪಾಯಿಂಟ್ಸ್ಗಳು ಏನು ಅಂದರೆ ಸಂವಿಧಾನದ ಒಳಗೆ ಇರುವಂತಹ ವಿಚಾರಗಳು ಸ್ನೇಹಿತರೆ. ಈ ಸಂವಿಧಾನ ಎನ್ನುವಂಥದ್ದು ನಮ್ಮ ಭಾರತ ಸರ್ಕಾರದ ನಿಯಂತ್ರಣವನ್ನು ಮಾಡುವಂತಹ ಮೂಲ ಸೂತ್ರಗಳ ಸಂಗ್ರಹ, ಹೌದಲ್ವಾ? ಇದು ಒಂದು ನಮ್ಮ ಸರ್ಕಾರವನ್ನು ನಿಯಂತ್ರಣ ಮಾಡುವಂಥದ್ದು. ಸಂವಿಧಾನ ಇದ್ದಾಗಲೇ ಒಂದು ಸರ್ಕಾರ ಸರಿಯಾದ ರೀತಿಯಲ್ಲಿ ವ್ಯವಹಾರವನ್ನು, ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಈ ಸಂವಿಧಾನದ ಲಕ್ಷಣಗಳನ್ನು ಕೇಳುವುದು ಯಾಕೆ ಅಂದರೆ, ಸಂವಿಧಾನದ ಒಳಗೆ ಏನಿದೆ ವಿಚಾರಗಳು, ಸಂವಿಧಾನದ ಒಳಗಿರುವಂಥ ವಿಚಾರಗಳೇನು ಎನ್ನುವಂಥದ್ದನ್ನು ಕೇಳುವುದೇ ಸಂವಿಧಾನದ ಲಕ್ಷಣಗಳು. ಏನೆಲ್ಲ ವಿಚಾರಗಳು ಬರ್ತದೆ ಅಂದರೆ ಅದು ಲಿಖಿತ ರೀತಿಯಲ್ಲಿರ್ತದೆ. ನಮ್ಮ ಭಾರತ ಸಂವಿಧಾನವು ಬರವಣಿಗೆಯಲ್ಲಿರುವಂಥದ್ದು, ಅದು ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ. ನಮ್ಮ ಪ್ರಜೆಗಳು ಅಂದರೆ ನಾವುಗಳು, ನಾವೆಲ್ಲರೂ ಭಾರತದ ಪ್ರಜೆಗಳು, ನಮ್ಮ ಹಕ್ಕುಗಳೇನು ಎನ್ನುವಂಥದ್ದು ಸಂವಿಧಾನದ ಒಳಗೆ ಬರೆದಿಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ತವ್ಯಗಳೇನು, ಮಾ ಮೂಲಭೂತ ಕರ್ತವ್ಯಗಳೇನು, ಮೂಲಭೂತ ಹಕ್ಕುಗಳೇನು, ನಮ್ಮ ಭಾರತ ದೇಶಕ್ಕೆ ಬರುವಂತಹ ತುರ್ತು ಪರಿಸ್ಥಿತಿಗಳು ಬಂದಾಗ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂಥ ವಿಚಾರಗಳು ಕೂಡ ಅದರೊಳಗಿದೆ. ಜಾತ್ಯತೀತ ರಾಷ್ಟ್ರದ ಬಗ್ಗೆ ಇದೆ, ಏಕಪೌರತ್ವ, ಮೂಲಭೂತ ಕರ್ತವ್ಯಗಳು, ಇನ್ನು ರಾಜ್ಯನೀತಿಯ ನಿರ್ದೇಶನದ ತತ್ವಗಳು, ಕಲ್ಯಾಣ ರಾಜ್ಯದ ಬಗ್ಗೆ ಎಲ್ಲ ಕೂಡ ನಮ್ಮ ಒಂದು ಸಂವಿಧಾನ ನಮ್ಯತೆ ಮತ್ತು ಅನಮ್ಯತೆಯನ್ನು ಹೊಂದಿರುವಂಥ ಒಂದು ಮಿಶ್ರಣವಾಗಿರುವಂಥದ್ದು. ಈ ಎಲ್ಲ ವಿಚಾರಗಳು ಇರುವಂಥದ್ದು ಈ ಸಂವಿಧಾನದೊಳಗೆ. ಅದರಿಂದ ಈ ಸಂವಿಧಾನದ ಲಕ್ಷಣಗಳನ್ನು ಸರಿಯಾಗಿ ಕಲ್ತುಕೊಳ್ಬೇಕು ಸ್ನೇಹಿತರೆ. ಇನ್ನು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ನೋಡಿ, ಇವಿಷ್ಟು ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಬರ್ತದೆ. ಸಮಾನತೆಯ ಹಕ್ಕು ಅಂದರೆ ಇದು ನಮಗೆ ಪ್ರಜೆಗಳಿಗಿರುವಂಥ ಹಕ್ಕುಗಳು. ನಮಗೇನೆಲ್ಲ ಹಕ್ಕುಗಳಿದೆ, ನಾವು ಈ ಭಾರತದ ಪ್ರಜೆಯಾಗಿ ಏನೆಲ್ಲ ಹಕ್ಕುಗಳನ್ನು ನಮಗೆ ಇರುವಂಥದ್ದು, ಏನೆಲ್ಲ ಹಕ್ಕುಗಳನ್ನು ನಾವು ಪಡ್ಕೊಳ್ಬೋದು, ಈ ಒಂದು ವಿಚಾರವಾಗಿ ಮೂಲಭೂತ ಹಕ್ಕುಗಳಲ್ಲಿ ನಮಗೆ ಸಮಾನತೆ ಹಕ್ಕಿದೆ. ನಾವೆಲ್ಲರೂ ಸಮಾನರು. ಈ ಭಾರತದಲ್ಲಿರುವಂತಹ ಪ್ರಜೆಗಳು, ಭಾರತೀಯರು, ನಾವೆಲ್ಲರೂ ಕೂಡ ಸಮಾನರು. ಇಲ್ಲಿ ಪ್ರಥಮ ಪ್ರಜೆಯಾಗಿ ರಾಷ್ಟ್ರಪತಿ, ನಮ್ಮ ರಾಷ್ಟ್ರಾಧ್ಯಕ್ಷರು, ನಮ್ಮ ರಾಷ್ಟ್ರಪತಿಯವರೇ ಪ್ರಥಮ ಪ್ರಜೆ ಪ್ರಜೆಯಾಗಿರುವಂಥದ್ದು. ಅವರಿಗೆ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ನಂತರ ಉಳಿದ ಎಲ್ಲ ಪ್ರಜೆಗಳಿಗೂ ಕೂಡ ಸಮಾನತೆಯ ಹಕ್ಕನ್ನು ಕೊಂಡಿರುವಂಥದ್ದು. ಸ್ವಾತಂತ್ರ್ಯದ ಹಕ್ಕು ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಈ ಒಂದು ಸಮಾಜದಲ್ಲಿ ಸ್ವಾತಂತ್ರ್ಯ ಇದೆ. ಅದು ಯಾವುದೆಲ್ಲ ಸ್ವಾತಂತ್ರ್ಯ? ಮಾತನಾಡುವ ಸ್ವಾತಂತ್ರ್ಯ, ಸಭೆ ಕರೆಯುವ ಸ್ವಾತಂತ್ರ್ಯ, ಸಂಚರಿಸುವ ಸ್ವಾತಂತ್ರ್ಯ, ಇದೆಲ್ಲ ನಮಗೆಲ್ಲ ಇರುವಂತಹ ಸ್ವಾತಂತ್ರ್ಯಗಳು. ಅದನ್ನು ಬಳಸ್ಕೊಳ್ಬೇಕು. ಇದೆಲ್ಲ ನಮ್ಮ ಒಂದು ಸ್ವಾತಂತ್ರ್ಯಗಳು. ಆ ಸ್ವಾತಂತ್ರ್ಯದಲ್ಲಿ ಮಾತನಾಡುವ ಸ್ವಾತಂತ್ರ್ಯ, ಸಭೆ ಸೇರುವಂಥ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಮಾಡುವಂತಹ ಸ್ವಾತಂತ್ರ್ಯ, ಭಾರತದ ಆದ್ಯಂತ ಎಲ್ಲಿಗೆ ಬೇಕಾದರೂ ಹೋಗುವಂತಹ ಸ್ವಾತಂತ್ರ್ಯ, ನಮಗೆ ಭಾರತ ದೇಶದಲ್ಲಿ ವಾಸಿಸುವಂತಹ ಸ್ವಾತಂತ್ರ್ಯ, ಎಲ್ಲ ಸ್ವಾತಂತ್ರ್ಯ ನಮ್ಮ ಭಾರತದ ಪ್ರಜೆಗಳಿಗೆ ಇರುವಂಥದ್ದು. ಶೋಷಣೆಯ ವಿರುದ್ಧದ ಹಕ್ಕು, ನಮಗೇನಾದರೂ ಶೋಷಣೆ ಆಗ್ತಾ ಇದೆ ಅಂತ ಹೇಳಿದರೆ ಆ ಶೋಷಣೆಗೆ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋಗಿ ನಮಗೆ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳುವಂಥ ಹಕ್ಕು ನಮಗಿದೆ. ಧಾರ್ಮಿಕ ಹಕ್ಕು, ನಮ್ಮ ನಮ್ಮ ಧರ್ಮದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ದೇವರನ್ನು ಪ್ರಾರ್ಥನೆ ಮಾಡುವಂಥದ್ದಿರ್ಬೋದು, ಯಾವುದೇ ಒಂದು ಧಾರ್ಮಿಕ ವಿಚಾರಗಳಲ್ಲಿ ಭಾಗವಹಿಸುವಂತಹ ನಮ್ಮ ನಮ್ಮ ಧರ್ಮ, ನಮಗೆ ಯಾವುದೇ ಧರ್ಮಕ್ಕೆ ಸೇರುವಂತಹ ಹಕ್ಕು ನಮಗೆ ಇದೆ. ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಭಾರತದ ಪ್ರ ಪ್ರಜೆಯಾದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಮ್ಮ ಈ ದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವ ಹಕ್ಕು, ಸಂಸ್ಕೃತಿಯನ್ನು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಒಂದು ಹಕ್ಕು ನಮಗಿದೆ. ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಯಾವುದೇ ರೀತಿಯ ತೊಂದರೆಗಳುಂಟಾದಾಗ ಪರಿಹಾರವನ್ನು ಕೇಳುವಂಥ ಹಕ್ಕು ನಮಗೆ ಇದೆ. ಇದೆಲ್ಲ ನಮ್ಮ ಮೂಲಭೂತ ಹಕ್ಕುಗಳು. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಈ ಆರು ಹಕ್ಕುಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದು ಪುಟ ಸಂಖ್ಯೆ ಇಪ್ಪತ್ತ ಆರರಲ್ಲಿದೆ ನೋಡಿ. ಪುಟ ಸಂಖ್ಯೆ ಇಪ್ಪತ್ತ ಆರರಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಇದೆ. ಅದು ಯಾವ ವಿಧಿಯಲ್ಲಿ ಬರ್ತದೆ ಎನ್ನುವಂಥದ್ದನ್ನು ಜಸ್ಟ್ ನೋಡ್ಕೊಳ್ಳಿ. ನೆನಪಿ ನೆನಪಲ್ಲಿ ಉಳಿದ್ರೆ ಅಥವಾ ಸರಿಯಾಗಿ ನೆನಪಲ್ಲಿದ್ದರೆ ಮಾತ್ರ ಆ ಒಂದು ವಿಧಿಯನ್ನು ಬರೀರಿ. ಅದು ನೆನಪಲ್ಲಿ ಇಲ್ಲ ಅಂತಾದರೆ ಬರೀಲಿಕ್ಕೆ ಹೋಗಬೇಡಿ, ಅದರ ಕೇವಲ ವಿವರಿಸ್ತಾ ಹೋದರೆ ಸಾಕು. ಅದು ಸಾಧಾರಣವಾಗಿ ಹದಿನಾಲ್ಕನೇ ವಿಧಿಯಿಂದ ಆರಂಭವಾಗುವಂಥದ್ದು. ಇಲ್ಲಿ ನೋಡಿ, ಹದಿನಾಲ್ಕರಿಂದ ಹದಿನೆಂಟು ಸಮಾನತೆಯ ಹಕ್ಕು, ಅದಾದ ನಂತರ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಸ್ವಾತಂತ್ರ್ಯದ ಹಕ್ಕು, ನಂತರ ಇಪ್ಪತ್ತ ಮೂರರಿಂದ ಇಪ್ಪತ್ತ ನಾಲ್ಕು ಶೋಷಣೆಯ ವಿರುದ್ಧದ ಹಕ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಹಾಗೆ ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಆ ಒಂದು ವಿಧಿ ಇದೆಯಲ್ಲ, ಅದು ಸಂವಿಧಾನದಲ್ಲಿ ಮುಂದುವರಿತಾ ಹೋಗಿ ಹೋಗಿ ಒಂದೊಂದು ವಿಷಯಗಳು ಬರುವಂಥದ್ದು. ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಿಧಿಯಲ್ಲಿ ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಮೂವತ್ತೆರಡನೇ ವಿಧಿಯಲ್ಲಿ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಒಟ್ಟು ಮೂವತ್ತೆರಡು ವಿಧಿಗಳಿದೆ. ಹದಿನಾಲ್ಕರಿಂದ ಮೂವತ್ತೆರಡು ವಿಧಿಗಳ ತನಕ, ಹದಿನಾಲ್ಕರಿಂದ ಮೂವತ್ತೆರಡು ವಿಧಿಗಳ ತನಕ ಮೂಲಭೂತ ಹಕ್ಕುಗಳನ್ನು ಕಾಣ್ಬೋದು. ಇನ್ನು ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು ಕೂಡ ಹಾಗೆ ಐದು ಅಂಕಕ್ಕೂ ಕೂಡ ಕೇಳ್ತಾರೆ, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ. ಮೂಲಭೂತ ಕರ್ತವ್ಯಗಳು ನಾವು ಮೂಲಭೂತ ಕರ್ತವ್ಯಗಳ ಬಗ್ಗೆ ಒಮ್ಮೆ ಓದ್ತಾ ಹೋಗುವ. ಯಾವ ಕರ್ತವ್ಯ ಇದೆ ನಮಗೆ? ನಮಗೆ ಅಂದರೆ ನಾವೆಲ್ಲ ಭಾರತದ ಪ್ರಜೆಗಳು. ನಾನು ಕೂಡ ಭಾರತದ ಪ್ರಜೆ, ನೀವು ಕೂಡ ಭಾರತದ ಪ್ರಜೆಗಳು, ನಾವೆಲ್ಲರೂ ಕೂಡ ಭಾರತದ ಪ್ರಜೆಗಳು, ನಾವೆಲ್ಲರೂ ಕೂಡ ಸಮಾನರಲ್ವ? ನಾವು ಕೆಲವೊಂದು ಕರ್ತವ್ಯಗಳನ್ನು ಪಾಲಿಸಲೇಬೇಕು. ಈ ಒಂದು ಭಾರತ ದೇಶದಲ್ಲಿ ಇರುವಂತಹ ಸಂವಿಧಾನದ ಒಳಗೆ ಇರುವಂತಹ ವಿಚಾರವಾದಂತಹ ಈ ಮೂಲಭೂತ ಕರ್ತವ್ಯಗಳನ್ನು ಪ್ರತಿಯೊಬ್ಬರೂ ಕೂಡ ನಮ್ಮ ಕರ್ತವ್ಯವನ್ನು ನಾವು ನೆರವೇರಿಸಬೇಕು. ಏನು ನಮ್ಮ ಕರ್ತವ್ಯಗಳಿದೆ ಅಂದರೆ, ನಮ್ಮ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇದನ್ನು ಪ್ರತಿಯೊಬ್ಬರು ಗೌರವಿಸಬೇಕು, ಗೌರವವನ್ನು ಕೊಡಬೇಕು. ಒಂದು ವೇಳೆ ಅದಕ್ಕೆ ಗೌರವವನ್ನು ಕೊಡದಿದ್ದಾಗ ಅದು ಏನಾಗ್ತದೆ? ನಾವು ಸಂವಿಧಾನಕ್ಕೆ ಮಾಡುವಂತಹ ಅಗೌರವ, ನಾವು ಅದಕ್ಕೆ ಅಪಮಾನ, ನಾವು ಅದಕ್ಕೆ ಅಪಮಾನ ಮಾಡಿದಂತೆ ಆಗ್ತದೆ. ಅದರಿಂದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ನಮ್ಮ ಸ್ವತಂತ್ರ ಚಳುವಳಿಯ ಉದಾತ್ತ ಆದರ್ಶಗಳಿದೆಯಲ್ಲ, ಮೊದಲು ನಮ್ಮ ಹಿಂದಿನವರು ಸ್ವತಂತ್ರಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಚಳುವಳಿಗಳನ್ನು ಮಾಡಿದ್ದಾರೆ. ಅವರ ಕೆಲವೊಂದು ಆದರ್ಶಗಳನ್ನು ನಾವು ಪಾಲಿಸಬೇಕು. ಭಾರತದ ಪರಮಾಧಿಕಾರ, ಐಕ್ಯತೆ, ಸಮಗ್ರತೆಯನ್ನು ರಕ್ಷಿಸುವುದು. ನಮ್ಮ ದೇಶದಲ್ಲಿರುವಂತಹ ಪರಮ ಅಧಿಕಾರವನ್ನು, ಐಕ್ಯತೆಯನ್ನು, ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆಯನ್ನು, ನಾವೆಲ್ಲರೂ ಸಮಗ್ರತೆಯನ್ನು ನಾವು ರಕ್ಷಿಸಬೇಕು. ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡಬೇಕು. ನಾವೀಗ ಅಗತ್ಯ ಇದೆ ಅಂತಾದರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಹೋಗಬೇಕು. ದೇಶದ ರಕ್ಷಣೆಗೆ, ದೇಶ ಸೇವೆಯನ್ನು ಮಾಡಲಿಕ್ಕೆ ಪ್ರತಿಯೊಬ್ಬ ಪ್ರಜೆಯು ಪ್ರತಿ ಕ್ಷಣವೂ ಕೂಡ ತಯಾರಿರಬೇಕು. ನಾವು ಎಲ್ಲರಲ್ಲಿಯೂ ಕೂಡ ಸಾಮರಸ್ಯ, ಸಹೋದರ ಭಾವನೆಯನ್ನು ಬೆಳೆಸುವುದು ಕರ್ತವ್ಯ ಆಗಿದೆ. ಅಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕೂಡ ಸಹೋದರರು ಸಹೋದರಿಯರು ಎನ್ನುವಂಥ ಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಮಹಿಳೆಯರಿಗೆ, ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರುವಂತಹ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದನ್ನು ನಾವು ನಿಲ್ಲಿಸಬೇಕು, ತ್ಯಜಿಸಬೇಕು. ಆರನೇ ಕರ್ತವ್ಯ, ನಮ್ಮ ಸಂಸ್ಕೃತಿಯನ್ನು ಗೌರವಿಸುವುದು ಮತ್ತು ರಕ್ಷಿಸುವುದು. ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಏನೆಲ್ಲ ಇದೆ, ಆ ಸಂಸ್ಕೃತಿಯನ್ನು ನಾವು ಗೌರವಿಸಬೇಕು ಮತ್ತು ಅದನ್ನೆಲ್ಲವನ್ನು ಕೂಡ ರಕ್ಷಿಸ್ತಾ ಹೋಗಬೇಕು. ನಮ್ಮ ಪರಿಸರವನ್ನು, ನಮ್ಮ ಅರಣ್ಯವನ್ನು, ನಮ್ಮ ನದಿ, ಸರೋವರ ಇದೆಲ್ಲ ಕೂಡ ನಮ್ಮ ಪ್ರಕೃತಿ ಪ್ರಕೃತಿ ಕೊಟ್ಟಿರುವಂಥದ್ದು. ಇದೆಲ್ಲ ನಮಗೆ ಪ್ರಕೃತಿಯು ನೀಡಿರುವಂತಹ ವರ. ಈ ಒಂದು ವರವನ್ನು, ಪ್ರಕೃತಿ ಕೊಟ್ಟಂತಹ ಎಲ್ಲ ರೀತಿಯ ಅರಣ್ಯ, ಸರೋವರ, ನದಿ, ಮೃಗ, ಪ್ರಾಣಿ, ಪಕ್ಷಿ ಎಲ್ಲವನ್ನು ಏನು ಮಾಡಬೇಕು ನಾವು? ಪ್ರತಿಯೊಬ್ಬ ಪ್ರಜೆಯು ಕೂಡ ಅವುಗಳನ್ನು ರಕ್ಷಿಸಿ ಅವುಗಳನ್ನೆಲ್ಲ ಕೂಡ ನಾವು ಅಭಿವೃದ್ಧಿ ಮಾಡ್ತಾ ಹೋಗಬೇಕು.
ವೈಜ್ಞಾನಿಕ ಮಾನವೀಯ ಗುಣಗಳನ್ನು, ಸುಧಾರಣಾ ಮನೋ ಭಾವನೆಗಳನ್ನು ಕೂಡ ನಾವು ಬೆಳೆಸಿಕೊಳ್ಬೇಕು. ಸಾರ್ವಜನಿಕರ ಆಸ್ತಿಯನ್ನು ರಕ್ಷಿಸುವುದು, ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಎಲ್ಲ ಸಾರ್ವಜನಿಕರ ಆಸ್ತಿ ಇದೆಯಲ್ಲ, ಅದನ್ನೆಲ್ಲ ರಕ್ಷಿಸಬೇಕು. ಹಿಂಸಾ ಮಾರ್ಗವನ್ನು ಕೈ ಬಿಡಬೇಕು. ಹಿಂಸೆ ಮಾಡಿ ಅವರ ಕೈಯಿಂದ ಆಸ್ತಿ ಪಾಸ್ತಿಗಳನ್ನು ದೋಚುವಂಥ ಕೆಲಸ ಮಾಡಬಾರ್ದು. ಹಿಂಸೆಯನ್ನೆಲ್ಲ ಕೈ ಬಿಡಬೇಕು. ಇದು ನಮ್ಮ ಕರ್ತವ್ಯ. ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ನಾವು ಶ್ರಮಿಸಬೇಕು. ಏನಾದರೂ ಒಂದು ಸಾಧನೆ ಮಾಡಬೇಕು, ಅದು ರಾಷ್ಟ್ರದ ಪ್ರಗತಿಯನ್ನು ಹೆಚ್ಚಿಸುವಂತಹ ಒಂದು ಸಾಧನೆಯನ್ನು ಮಾಡಬೇಕು. ಕೊನೆಯದಾದ ಹನ್ನೊಂದನೆಯ ಕರ್ತವ್ಯ, ತಂದೆ ತಾಯಿಗಳು ಮಕ್ಕಳಿಗೆ ಹದಿನಾಲ್ಕು ವರ್ಷದ ತನಕ ಉಚಿತ ಕಡ್ಡಾಯ ಶಿಕ್ಷಣವನ್ನು, ಉಚಿತ ಉಚಿತ ಅಂತಲ್ಲ, ತಂದೆ ತಾಯಿಗಳು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ, ಕಡ್ಡಾಯವಾದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು, ಕೊಡಲೇಬೇಕು. ಅಂದರೆ ಅವರು ನಾಲ್ಕು ವರ್ಷದಿಂದ, ಆರು ವರ್ಷದಿಂದ ಹದಿನಾಲ್ಕು ವರ್ಷದ ತನಕ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ನಾವು ಶಿಕ್ಷಣವನ್ನು ಕೊಡಲೇಬೇಕು ಎನ್ನುವಂಥದ್ದನ್ನು ಕಾಣ್ಬೋದು. ಇನ್ನು ನೆಕ್ಸ್ಟ್ ನಾ ಘಟಕ ನಾಲ್ಕರಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಬರ್ತದೆ. ಹಾಗೆಯೇ ರಾಜ್ಯ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವದಲ್ಲಿರುವಂಥ ವ್ಯತ್ಯಾಸಗಳನ್ನು ಕೂಡ ಅವರು ಕೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಅವುಗಳನ್ನು ಕೂಡ ವಿವರಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.